ವಿತೌಟ್ tea coffee ಕೆಲವರ ದಿನ ಆರಂಭವೇ ಆಗೋದಿಲ್ಲ. ಮನೆಯಲ್ಲಿ ಸ್ಟೀಲ್ ಗ್ಲಾಸ್ನಲ್ಲಿ ಬಿಸಿ ಬಿಸಿ ಕಾಫಿ tea ಕುಡಿದ್ರೆ ಓಕೆ, ಆದರೆ ಹೋಟೆಲ್ ಅಲ್ಲಿ ಇಲ್ಲಿ ಇನ್ಮುಂದೆ tea ಕಾಫಿ ಕುಡಿಬೇಕಾದ್ರೆ ಹುಷಾರ್. ಪೇಪರ್ ಗ್ಲಾಸ್ನಲ್ಲಿ ನೀವು tea ಕುಡಿತೀರಾ? ನಿಮ್ಮ ಹೊಟ್ಟೆ ಸೇರುತ್ತಿದೆ ಕ್ಯಾನ್ಸರ್ ಕಾರಕ ಅಂಶ. tea ಕಾಫಿ ಕುಡಿಯಲು ಪೇಪರ್ ಗ್ಲಾಸ್ ಯೂಸ್ ಮಾಡ್ತಿದ್ದೀರಾ? ಹಾಗಾದ್ರೆ ಇವತ್ತಿನಿಂದಲೇ ಅದನ್ನ ನಿಲ್ಲಿಸಿ. ಯಾಕಂದ್ರೆ ಮೈಂಡ್ ರಿಲ್ಯಾಕ್ಸ್ಗೆ ಅಂತ ಸಿಕ್ಕ ಸಿಕ್ಕ ಕಡೆ ಪೇಪರ್ ಗ್ಲಾಸ್ನಲ್ಲಿ ಬಿಸಿ tea ಕಾಫಿ ಕುಡಿತಾ ಇದ್ರೆ ಅದೇ ನಿಮ್ಮ ಆರೋಗ್ಯಕ್ಕೆ ಡೆಡ್ಲಿ ಆಗಬಹುದು. ಆಹಾರ ಸುರಕ್ಷತಾ ಇಲಾಖೆ ಪರೀಕ್ಷಾ ವರದಿಯಲ್ಲಿ ಇದು ಬಯಲಾಗಿದೆ. ವರದಿ ಏನ್ ಹೇಳುತ್ತೆ? ಪೇಪರ್ ಕಪ್ಗಳನ್ನ ಪ್ರಯೋಗಾಲಯದಲ್ಲಿ ಆಹಾರ ಸುರಕ್ಷತಾ ಇಲಾಖೆ ಪರೀಕ್ಷೆಗೊಳಪಡಿಸಿದ್ದು, ಅವುಗಳಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗಿದೆ. ಪೇಪರ್ ಗ್ಲಾಸ್ನಲ್ಲಿ 20% ಪ್ಲಾಸ್ಟಿಕ್ ಬಳಕೆ ಮಾಡಲಾಗ್ತಿದೆ. ಪೇಪರ್ ಗ್ಲಾಸ್ನಲ್ಲಿ ಬಿಸಿ tea ಕಾಫಿ ಹಾಕಿದ್ರೆ ಪ್ಲಾಸ್ಟಿಕ್ ಕರಗುತ್ತೆ. ಇದು ಮನುಷ್ಯನ ದೇಹ ಸೇರಿದ್ರೆ ಕ್ಯಾನ್ಸರ್ ಬರುವ ಸಾಧ್ಯತೆ ಅತಿ ಹೆಚ್ಚಾಗಿರುತ್ತೆ. ಹಾಗಾಗಿ ಪ್ಲಾಸ್ಟಿಕ್ ಮಿಕ್ಸ್ ಆಗಿರದ ಕಪ್ಗಳನ್ನ ಬಳಸುವಂತೆ ಆರೋಗ್ಯ ಇಲಾಖೆ ಸೂಚನೆ ನೀಡಿದೆ. ಈಗಾಗಲೇ ಆಹಾರ ಮತ್ತು ಸುರಕ್ಷತಾ ಇಲಾಖೆ ಅಧಿಕಾರಿಗಳು ಈ ಬಗ್ಗೆ ಮಾಹಿತಿ ನೀಡಿದ್ದಾರೆ.
tea ಇರ್ಬೋದು, ಈಗೆಲ್ಲ ಏನಾಗಿದೆ, ಎಲ್ಲ ಫಾಸ್ಟ್ ಫುಡ್ ಥರ ಮತ್ತು ಕಟ್ಟಿಸ್ಕೊಂಡು ಹೋಗೋರು ಭಾಳ ಜನ ಆಗಿರೋದ್ರಿಂದ ಈ ಪೇಪರ್ ಮೇಲೆ ಮತ್ತು ಈ ಕವರ್ಗಳಲ್ಲಿ ಹಾಕ್ಕೊಡ್ತಾರೆ. ಈ ಕವರು ಅದು 50 ಮೈಕ್ರಾನ್ಸ್ ಮೇಲೆ ಇರಬೇಕು. ಅದ್ರ ಕೆಳಗಡೆ ಇತ್ತು ಅಂದರೆ ತಿರ್ಗಾ ಅದು ಆ ಅಂಶಗಳು ಆಹಾರ ಒಳಗೆ ಸೇರ್ಕೊಂಡು ಕ್ಯಾನ್ಸರ್ ಬರ್ತದೆ ಅಂತ ಹೇಳಿದಾಗ ಅದನ್ನು ನಾವು ಟೆಸ್ಟ್ ಮಾಡಿಸಿದ್ದೀವಿ. ನಮ್ಮಲ್ಲಿ ಟೆಸ್ಟ್ ಸ್ಯಾಂಪಲ್ಸ್ ಎಲ್ಲ ಪಾಸ್ ಆಗಿದೆ.
ಪ್ಲಾಸ್ಟಿಕ್ ಮಿಶ್ರಿತ ಪೇಪರ್ ಕಪ್ ಆರೋಗ್ಯಕ್ಕೆ ಹಾನಿಕಾರಕ ಅನ್ನುವುದು ಬೀದಿ ಬದಿ ವ್ಯಾಪಾರಿಗಳಿಗೂ ಮನದಟ್ಟಾಗಿದೆ. ಹಾಗಾಗಿ ಈಗ 90% ಪ್ಲಾಸ್ಟಿಕ್ ಪೇಪರ್ ಕಪ್ ಬಳಕೆ ಕಡಿಮೆಯಾಗಿದೆ.
ಆ ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ ಮತ್ತು ಕಲರ್ ಬೆರಕೆಗಳನ್ನು ಯೂಸ್ ಮಾಡತಕ್ಕಂಥದ್ದು, ಇದೆಲ್ಲ ನಾವು ಸಂಪೂರ್ಣವಾಗಿ ಗೋಬಿ ಕಲರ್ ಹಾಕಿರ್ತಕ್ಕಂಥದ್ದು ಬ್ಯಾನ್ ಮಾಡಿದ್ದಾರೆ. ನಾವಲ್ಲಿ ಈಗಾಗಲೇ ಇಡೀ ಬೆಂಗಳೂರು ನಗರದಲ್ಲಿ 10,000 ಜನ ಫುಡ್ ವ್ಯಾಪಾರಿಗಳು ಇರ್ತಕ್ಕಂಥದ್ದು, ಅವರಿಗೆಲ್ಲರಿಗೂ ನಾವು ಹೇಳಿದ್ದೀವಿ ಸಂಪೂರ್ಣ ಬ್ಯಾನ್ ಮಾಡಿ.
ಇನ್ಮೇಲಾದ್ರೂ ಪೇಪರ್ ಕಪ್ ಯೂಸ್ ಮಾಡುವುದನ್ನ ನಿಲ್ಲಿಸಿ, ಆರೋಗ್ಯ ಭಾಗ್ಯ ನಿಮ್ಮದಾಗಲಿ. ವಿನಯ್ ಕುಮಾರ್ ಕಾಶಪ್ಪನವರ್, TV9, Bengaluru.